ಪರಮನೀಚ ಭ್ರಷ್ಟಾಚಾರ ಅನ್ನೋದಕ್ಕಿಂತನೂ ಇದೊಂದು ಬಹುದೊಡ್ಡ ಹಗಲು ದರೋಡೆ. ಎಷ್ಟು ಜನ ಅಧಿಕಾರಿಗಳು ಜೈಲಿಗೆ ಹೋಗಿ ರಾಜಾರೋಷಕ್ಕೆ ಬಂದು ಪ್ರಮೋಷನ್ಗಳು ತಗೊಂಡು ಮತ್ತೆ ಸೀಟಲ್ಲಿ ಕುತ್ಕೊಂಡು ನೋಡಿದ್ದೀವಿ. ಕಡ್ಬರವ್ರು ಕಿಟ್ಬಿಟ್ಟು ಈ ಬಡವರು ಕೊಟ್ಬಿಟ್ಟು ಕೊಡೋದನ್ನ ಇದು ಸಾಮಾಜಿಕ ನ್ಯಾಯ ಅಂತ ಅಂತ ಕರೀತಾರ? ಇವತ್ತು ತಿನ್ನಕ್ಕಿಟ್ಟಿದ್ದೆ ತಿಕ್ಬಟ್ಟೆ ಇರೋರ್ಗೆ ಇಪ್ಪತ್ತೈದು ಸಾವಿರ ಕೋಟಿ ಬಳಸ್ಕೊಳ್ಳಾರ್ದಷ್ಟು ಶ್ರೀಮಂತರಾಗ್ಬಿಟ್ಟಿದ್ರ ಈ ದೇಶದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು. ಸರ್, ವಾಲ್ಮೀಕಿ ನಿಗಮದ ಪರಮನೀಚ ಭ್ರಷ್ಟಾಚಾರ ಪರಮನೀಚ ಭ್ರಷ್ಟಾಚಾರ ಅನ್ನೋದಕ್ಕಿಂತನೂ ಇದೊಂದು ಬಹುದೊಡ್ಡ ಹಗಲು ದರೋಡೆ. ಚರಿತ್ರೆಯಲ್ಲಿ ಅನೇಕ ಭ್ರಷ್ಟಾಚಾರಗಳು, ನೀಚತನಗಳನ್ನ ಸರ್ಕಾರ ಮತ್ತು ಆಡಳಿತಗಳನ್ನ ನೋಡ್ಕೊಂಡು ಬಂದಿದ್ದೀವಿ. ಆದರೆ ಇಷ್ಟು ವರ್ಸ್ಟು ದರೋಡೆಯನ್ನ ಯಾವತ್ತೂ ಮಾಡಿರಲಿಲ್ಲ. ಆದರೆ ನಾವು ಅದನ್ನ ಖಂಡಿಸಿ ಈಗಾಗಲೇ ಹೋರಾಟ ಮಾಡಬೇಕಾಗಿತ್ತು. ನಾವು ಜವಾಬ್ದಾರಿಯುತವಾಗಿರೋರು, ಪೊಲೀಸ್ ಇಲಾಖೆಗಳು, ಏಜೆನ್ಸಿಗಳು ತನಿಖೆ ಮಾಡ್ತಾ ಇದ್ವು. ತಾಳ್ಮೆಯಿಂದ ನೋಡಿ ಏನ್ ಸತ್ಯ ಸತ್ಯತೆಗಳು ಹೊರಗಡೆ ಬರ್ತದೆ ಅಂತ ಕಾದ್ ನೋಡಿದ್ವಿ. ಆದ್ರೆ ಈ ತನಿಖೆಗಳು ಸಹ ಇವತ್ತೂ ಸಹ ಆಮೆ ವೇಗದಲ್ಲಿದ್ದಾವೆ. ಇಂತಹ ಒಂದು ಗಂಭೀರವಾದ ಗಂಭೀರವಾದ ಪ್ರಪಂಚದಲ್ಲಿ ಸಮಾಜದಲ್ಲಿ ಇನ್ನು ಮುಖ್ಯವಾಹಿನಿಗೆ ಬರೆದಿರ್ತಕ್ಕಂಥ ಅತ್ಯಂತ ಕಡುಬಡವರ ನಿಧಿಗೆ ಬದುಕಿಗೆ ಕೈ ಹಾಕಿರುವಂಥ ಇಂಥ ಗಂಭೀರ ಪ್ರಕರಣ ಸಹ ಪೊಲೀಸ್ ಇಲಾಖೆಗಳು, ಏಜೆನ್ಸಿಗಳು ಅತಿ ಆಮೆ ವೇಗದಲ್ಲಿ ಸಾಗ್ತಾ ಇದ್ದಾವೆ. ಇದು ಸಹ ನಾವು ಖಂಡಿಸ್ತೀವಿ. ಇಷ್ಟೊತ್ತಿಗಾಗಲೇ ಮುಗಿಸಿ ಆ ಭ್ರಷ್ಟರನ್ನ, ಆ ದರೋಡೆಕೋರನ್ನ ಜೈಲ್ಗಟ್ಟಬೇಕಾಗಿತ್ತು. ಆ ಕಾರಣಕ್ಕೋಸ್ಕರ ಇದೇ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನಾ ಧರಣಿಯಲ್ಲಿ ಬರೀ ಮುಖಂಡ್ರೆ ಬರೀ ಮುಖಂಡ್ರೆ ಎರಡೂವರೆಯಿಂದ ಮೂರು ಸಾವಿರ ಜನಕ್ಕೂ ಹೆಚ್ಚು ಸೇರ್ತೀವಿ. ಅಲ್ಲಿಗೆ ಏನಾದ್ರೂ ಸಹ ನಿರ್ಲಕ್ಷ್ಯ ಧೋರಣೆಯನ್ನ ಮಾಡದೆ ಕಲ್ತ್ರೆ ಸರ್ಕಾರಕ್ಕೂ ಗೊತ್ತು, ಪೊಲೀಸ್ ಇಲಾಖೆಗೆ ಗೊತ್ತು ವಾಲ್ಮೀಕಿ ಸಮಾಜದ ಹೋರಾಟ ಹೆಂಗಿರ್ತದೆ ಅಂತಂದೇಳಿ. ಕಳೆದ ಹೋರಾಟದಲ್ಲಿ ಎಲ್ಲರೂ ಸಹ ಮೆಟ್ರೋನಲ್ಲಿ ಬಂದು ವಿಧಾನಸೌಧ ಸೇರ್ಕೊಂಡಿದ್ದು ಎಲ್ರಿಗೂ ಗೊತ್ತಿದೆ. ಆ ಮಟ್ಟಕ್ಕೆ ನಮ್ಮನ್ನ ಕೆದಕಬಾರ್ದು. ನಮ್ಮ ಬದುಕನ್ನ ಸುದೀರ್ಘ ಎಪ್ಪತ್ತೈದು ವರ್ಷಗಳು ಸಹ ನುಂಗಿ ನೀರು ಕುಡಿದಿದ್ದೀರ. ಇದೊಂದು ಪ್ರಜಾಪ್ರಭುತ್ವ ಒಂದು ಎಪ್ಪತ್ತೈದು ವರ್ಷ ಆಯಿತು. ಇದು ಸುವರ್ಣ ಮಹೋತ್ಸವ ಸಂದರ್ಭ. ಇದು ನಾವೆಲ್ಲರೂ ಪಾಯಸವನ್ನು ಉಂಡು ಸ್ವೀಟನ್ನು ತಿಂದು ಸಂತೋಷವನ್ನು ಪಡ್ತಾನ ಈ ದೇಶದ ಸಂವಿಧಾನವನ್ನ, ಈ ಸರ್ಕಾರಗಳನ್ನ ಹೊಗಳ್ಬೇಕಾಯಿತ್ತು. ಆದ್ರೆ ಸರ್ಕಾರದ ಮುಂದ್ಗಡೆ, ಇಲಾಖೆಗಳ ಮುಂದ್ಗಡೆ, ವಿಧಾನಸೌಧದ ಮುಂದ್ಗಡೆ ಹೋಗಿ ಕಣ್ಣೀರು ಹಾಕಿ ಕೇಳುವಂತ ಪರಿಸ್ಥಿತಿ ಇದೆ. ನಾವು ಇಲ್ಲಿವರೆಗೂ ಸಹಿಸಿದ್ದೀವಿ, ಇನ್ನೂ ಸಹ ನಾವು ಸಹಿಸಕ್ಕಾಗ ಆಗೋದಿಲ್ಲ. ಆ ಕಾರಣಕ್ಕೆ ಇಪ್ಪತ್ತೆರಡನೇ ತಾರೀಕು ಪ್ರತಿಭಟನಾ ಧರಣಿಯನ್ನು ಇಟ್ಕೊಂಡಿದ್ದೀವಿ. ಇವರು ಆ ತನಿಖೆಯನ್ನ ಅತಿ ವೇಗವಾಗಿ ಮಾಡಿ ಆ ದರೋಡೆಕೋರನ್ನ ದರೋಡೆಕೋರರಿಗೆ ಕಠಿಣವಾದ ಶಿಕ್ಷೆಯನ್ನ ಕೊಡಬೇಕು. ನೀವೆಂತ ಸೊಬಗು ನಾಚಿಗೇಡಿನ ಪ್ರಕರಣವನ್ನ ದಾಖಲೆ ಮಾಡ್ಕೊಂಡಿದ್ರ. ಈ ರಾಜ್ಯದ ಮುಖ್ಯಮಂತ್ರಿಗಳು, ನ್ಯಾಯವಾದಿಗಳು ಸಹ ಅಪಾರ ಕಾನೂನು ಅನುಭವ ಇರೋರು. ಅಲ್ಲಿ ಕದ್ದಿರೋದು, ದರೋಡೆ ಮಾಡಿರೋದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನ.
ಸರ್, ಈಗ ರಾಜ್ಯದ ರಾಜ್ಯದ ಎಲ್ಲ ಮುಖಂಡರು ಬರ್ತಾರ ಹೆಂಗೆ?
ಎಲ್ಲ ಯಾವ ಯಾವ ಜಿಲ್ಲೆಗಳು ಬರ್ತವೆ ಇಡೀ
ಸರ್
ಯಾವ ಜಿಲ್ಲೆಯಿಂದ?
ರಾಜ್ಯದಲ್ಲಿ?
ಸರ್ ಕಲ್ಯಾಣ ಕರ್ನಾಟಕದಿಂದ ಕಲಬುರಗಿ, ಯಾದಗಿರಿ, ರಾಯಚೂರು, ಚಿತ್ರದುರ್ಗ, ದಾವಣಗೆರೆ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ, ಚಾಮರಾಜನಗರ, ಹಾಸನ ಈ ಭಾಗದ ಎಲ್ಲ ಮುಖಂಡರುಗಳು ಸಹ ಬರ್ತಾ ಇದ್ದಾರೆ. ಅಲ್ಲಿ ಅವರ ಸಂಪರ್ಕಗಳು ಮಾಡ್ಕೊಂಡು ಅಲ್ಲ ನಮ್ಮ ವಿಭಾಗೀಯ ಶಾಖೆಗಳಿರ್ತವೆ, ತಾಲೂಕು ಮಟ್ಟದ ಶಾಖೆಗಳಿರ್ತವೆ, ಅವ್ರು ಆರ್ಗನೈಸ್ ಮಾಡ್ಕೊಂಡು ಮುಖಂಡರುಗಳು ಮಾತ್ರ ಸೇರಿ ಸೇರ್ಬೇಕು ಅಂತಂದೇಳಿ ನಾವು ಒಂದು ಎರಡೆರಡು ಸಾವಿರ ಜನ ಸೇರ್ಬಿಟ್ಟು ಸರ್ಕಾರಕ್ಕೆ ಒಂದು ಗಟ್ಟಿಯಾದ ಎಚ್ಚರಿಕೆಯನ್ನು ಕೊಟ್ಟು ಇದನ್ನ ತನಿಖೆಯನ್ನ ವೇಗ ಮಾಡ್ರಿ ಅಂತಂದೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಹಾಕ್ತಾ ಇದ್ದೀವಿ ಸರ್.
ಮತ್ತೇನೇನು ಆಗ್ರಹಗಳಿರ್ತವೆ? ಆಗ್ರಹಗಳು ಮತ್ತೇನೇನು ಇರ್ತವೆ?
ಸರ್ ಇದ್ರ ಜೊತೆನಲ್ಲಿ ಒಂದು ಪ್ರಕರಣಕ್ಕೆ ಒಂದು ಕೆಲಸಕ್ಕೆ ಬರೋದು ಕಾಯ್ದೆಗಳನ್ನ, ಅದು ಮಾಮೂಲಿ ಭ್ರಷ್ಟಾಚಾರದ ಕಾಯ್ದೆ ಹಾಕಿದ್ದಾರೆ. ಭ್ರಷ್ಟಾಚಾರದ ಕಾಯ್ದೆನಲ್ಲಿ ನಾವು ನೋಡಿದ್ದೀವಿ ಎಷ್ಟು ಜನ ಅಧಿಕಾರಿಗಳು ಜೈಲಿಗೆ ಹೋಗಿ ರಾಜಾರೋಷಕ್ಕೆ ಬಂದು ಪ್ರಮೋಷನ್ಗಳು ತಗೊಂಡು ಮತ್ತೆ ಸೀಟಲ್ಲಿ ಕುತ್ಕೊಂಡು ನೋಡಿದ್ದೀವಿ. ಹಂಗಿದ್ಮೇಲೆ ಪರಿಶಿಷ್ಟ ಹಣಗಳನ್ನು ಕದ್ದಿದ್ದಾದ್ಮೇಲೆ ಕಾನೂನಿನ ಅರಿವಿರುವಂಥವ್ರು ಮುಖ್ಯಮಂತ್ರಿಗಳು, ನ್ಯಾಯವಾದಿಗಳಾಗಿರೋರು, ಈ ಅನುದಾನ ದುರ್ಬಳಕೆ ಆಗಿರೋದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ್ದು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕಾಯ್ದೆನೇ ಯಾಕೆ ಹಾಕಿಲ್ಲ? ಆ ಕಾಯ್ದೆನ ಇರೋದೇನಕ್ಕೆ ಆ ಕಾಯ್ದೆ? ಅಷ್ಟು ಕನಿಷ್ಠ ಪರಿಜ್ಞಾನಗಳಿಲ್ವಾ? ಇದು ಯಾವ ಅನುದಾನ, ಇದಕ್ಕೆ ಯಾವ ಕಾಯ್ದೆ ಕಲಮನ್ನು ಅಳವಡಿಸ್ಬೇಕು ಅಂತಂದೇಳ್ಬಿಟ್ಟು ಅಷ್ಟೊಂದು ದಡ್ತನ ಮತ್ತು ಕಾನೂನಿನ ಅರಿವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಾಡ್ತಾ ಇದೆಯಾ? ಆಗ್ಬಾರ್ದು. ಅದನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆ ಕಾಯ್ದೆ ಹಾಕುವ ಮಾಡಬೇಕು. ಮತ್ತು ಇಲ್ಲಿವರೆಗೂ ಏನು ಕುಂಠಿತವಾಗಿದೆ, ಆ ಕುಂಠಿತವಾಗಿರೋ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಅನುದಾನಗಳು ಬಿಡುಗಡೆ ಮಾಡಬೇಕು. ಈಗ ನೂರ ಎಂಬತ್ತೇಳು ಕೋಟಿ ಏನು ಭ್ರಷ್ಟಾಚಾರ ಆಗಿದೆ, ಇದು ಪೊಲೀಸ್ ಪ್ರಕರಣದಿಂದ ತನಿಖೆ ಮುಗಿಯೋವರೆಗೂ ಬಹುತೇಕ ಸರ್ಕಾರದ ಅಥವಾ ಕೋರ್ಟ್ ಹಂತದಲ್ಲೇ ಇರ್ಬೋದೇನೋ. ಆ ಕಾರಣಕ್ಕೆ ಬಡವರು ಬದುಕು ಬೀದಿಗೆ ಬರಬಾರ್ದು. ನೂರ ಎಂಬತ್ತೇಳು ಕೋಟಿ ಸಮಾನಾಂತರ ಅನುದಾನನ ಬಿಡುಗಡೆ ಮಾಡಿ, ತಕ್ಷಣಕ್ಕೆ ಬಿಡುಗಡೆಯನ್ನು ಮಾಡಿ, ಸಾವಿರಾರು ಕೋಟಿ ಅನುದಾನವನ್ನ ಬಡವ್ರನ್ನ ಅನ್ನನ ಕಿತ್ಬಿಟ್ಟು ಇನ್ನೊಬ್ರಿಗೆ ಕೊಡ್ತೀವಿ. ಆ ಬಡವ ಅಲ್ಲ, ಆ ಬಡವ್ರ ಕಿತ್ಬಿಟ್ಟು ಕಡ್ಬಡವ್ರು ಕಿತ್ಬಿಟ್ಟು ಈ ಬಡವ್ರು ಕೊಟ್ಬಿಟ್ಟು ಕೊಡೋದನ್ನ ಇದು ಸಾಮಾಜಿಕ ನ್ಯಾಯ ಅಂತ ಅಂತ ಕರೀತಾರ? ಇದಕ್ಕೆ ಸುದೀರ್ಘ ಮೂವತ್ ಮೂವತ್ತೈದು ವರ್ಷ ನಾನು ಸಾಮಾಜಿಕ ನ್ಯಾಯ ಪರ, ನಾನ್ ಸಾಮಾಜಿಕ ನ್ಯಾಯದ ಪರ ಅಂತಂತ ಹೇಳ್ತೀರ. ಇದೇ ಸಾಮಾಜಿಕ ನ್ಯಾಯ? ಕಡು ಬಡವ್ರದ್ದು ಕಿತ್ತು ಇನ್ನೊಬ್ಬ ಬಡವ್ರಿಗೆ ಕೊಡೋದು. ಇಲ್ಲಿ ಬಡವ್ರದ ಹದಿನಾಲ್ಕು ಸಾವಿರ ಕೋಟಿ ಮತ್ತು ಹಿಂದೆ ಒಂದು ಹತ್ತು ಸಾವಿರ ಕೋಟಿ, ಈಗಾಗಲೇ ಒಂದು ವರ್ಷದಲ್ಲೇ ಇಪ್ಪತ್ತೈದು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಇವತ್ತು ತಿನ್ನಕ್ಕಿಟ್ಟಿದ್ದೆ ತಿಕ್ಬಟ್ಟೆ ಇರೋರ್ಗೆ ಇಪ್ಪತ್ತೈದು ಸಾವಿರ ಕೋಟಿ ಬಳಸ್ಕೊಳ್ಳಾರ್ದಷ್ಟು ಶ್ರೀಮಂತರಾಗ್ಬಿಟ್ಟಿದ್ದಾರೆ ಈ ದೇಶದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು. ಒಂದು ಜವಾಬ್ದಾರಿ ಇರೋರು, ಆಮೇಲೆ ಅಹಿಂದ ಅಂತಂದು ಹೇಳ್ಕೊಂಡು ಬರ್ತಿರೋರು, ಶೋಷಿತ ವರ್ಗಗಳು ಅಂತಂದೇಳ್ಬಿಟ್ಟು ಉದ್ದುದ್ದ ಭಾಷಣ ಮಾಡೋಂಥ ಮುಖ್ಯಮಂತ್ರಿ ಅವ್ರಿಗೆ ಕನಿಷ್ಠವಾಗಿ ಅಲ್ಲಿ ಯಾವ ಹಣ ದುರ್ಬಳಕೆ ಆಗಿದೆ, ಪರಿಶಿಷ್ಟ ಹಣ ದುರ್ಬಳಕೆ ಆಗಿದೆ, ಪರಿಶಿಷ್ಟ ದೌರ್ಜನ್ಯ ತಡೆ ಅಡಿನಲ್ಲಿ ಕಾಯ್ದೆ ಜಾರಿ ಮಾಡಿ ಕಾನೂನು ಕ್ರಮ ಜರುಗಿಸ್ಬೇಕು ಅಂತಂದೇಳಿ ಕನಿಷ್ಠ ವಿವೇಚನೆ ಇಲ್ವಲ್ಲ? Same to Siddaramaiah.